ನಮಸ್ತೆ, ಶುಭ ಸಂಜೆ. ಹೇಗಿದ್ದೀರಿ ಎಲ್ಲ? ವಾರಾಂತ್ಯ ಬಂದೇ ಬಿಡ್ತು, ದಸರಾ ಹಬ್ಬ ಮುಗಿಸೇ ಬಿಟ್ವಿ. 2025 ಕಣ್ಮುಚ್ಚಿ ತೆಗೆಯೋಷ್ಟೊತ್ತಿಗೆ 10ನೇ ತಿಂಗಳು ಬಂದೇ ಬಿಟ್ಟಿದೆ. ಇನ್ನೆರಡು ತಿಂಗಳು ಕೂಡ ತುಂಬ ಬೇಗ ಓಡಿ ಹೋಗುತ್ತೆ. ಕಾಲ ಓಡಿ ಹೋಗ್ತಾ ಇದೆಯೋ, ನಾವೇ ತುಂಬ ವೇಗವಾಗಿ ನಾಗಾಲೋಟದಲ್ಲಿ ಓಡ್ತಾ ಇದೀವೋ ಗೊತ್ತಿಲ್ಲ. ಆದರೆ ಈ ಓಟ ಅನ್ನುವಂಥದ್ದು ಕೆಲವೊಮ್ಮೆ ನಮ್ಮನ್ನು ತುಂಬ ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ಅಂದ್ಕೊಳ್ತೀವಿ. ಆದರೆ ಅದು ನಮ್ಮನ್ನು ಎಷ್ಟು ಹಿಂದಕ್ಕೆ ಕರ್ಕೊಂಬಂದ್ಬಿಟ್ಟಿರುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಪ್ರಸಂಗವನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಅದೊಂದು ಕಾಡು. ಆ ಕಾಡಿನ ಸ್ವಲ್ಪ ಒಳಭಾಗದಲ್ಲಿ ಒಂದು ಕತ್ತೆ ತುಂಬ ಆಟಿಟ್ಯೂಡ್ ಅಂತ ಹೇಳಿ ಹೇಳ್ತಾರಲ್ಲ, ಒಂದು ತನ್ನದೇ ಆದಂತಹ ಗುಂಗಿನಲ್ಲಿ ಹೋಗ್ತಾ ಇತ್ತು. ಅದಕ್ಕೆ ಏನೋ ಅನ್ನಿಸ್ತು, ಏನು ಅಂತ ಹೇಳಿದ್ರೆ ಹುಲ್ಲು ನೀಲಿ ಬಣ್ಣದಲ್ಲಿದೆ ಅಂತ. ಅದಕ್ಕೆ ಅದೇನ್ ಮಾಡ್ತು, ಜೋರಾಗಿ ಹೇಳ್ತು, ಹುಲ್ಲು ನೀಲಿ ಬಣ್ಣದಲ್ಲಿದೆ, ಹುಲ್ಲು ನೀಲಿ ಬಣ್ಣದಲ್ಲಿದೆ ಅಂತ ಎಲ್ಲರ ಹತ್ರ ಹೇಳೋದಕ್ಕೆ ಶುರು ಮಾಡ್ತು. ಅಂದ್ರೆ ಯಾವ ಪಕ್ಷಿ, ಪ್ರಾಣಿ, ಕ್ರಿಮಿ, ಕೀಟ ಸಿಗುತ್ತೋ ಕಾಡಲ್ಲಿ ಎಲ್ಲದಕ್ಕೂ ಹೇಳೋಕ್ ಶುರು ಮಾಡ್ತು. ಅಷ್ಟು ಸ್ವಲ್ಪ ದೂರ ಹೋಗೋಷ್ಟೊತ್ತಿಗೆ ಹುಲಿ ಸಿಕ್ತು ಎದುರುಗಡೆ. ಆ ಹುಲಿ ಹೇಳ್ತು, ಅಲೆಯ, ಅಷ್ಟು ಬುದ್ಧಿ ಬೇಡವಾ ನಿನಗೆ, ಹಸಿರು ಬಣ್ಣದಲ್ಲಿರುವಂತಹ ಹುಲ್ಲನ್ನ ಹೋಗಿ ಹೋಗಿ ನೀಲಿ ಬಣ್ಣದಲ್ಲಿದೆಯಲ್ಲ ಅಂತ ಹೇಳ್ತಿದ್ಯಲ್ಲ, ಅದು ಎಲ್ರಿಗೂ ಹೇಳ್ತಿದ್ಯಲ್ಲ ಅಂತ. ಇಲ್ಲ, ನಾ ಹೇಳಿದ್ದೆ ಸರಿ, ಹುಲ್ಲು ನೀಲಿ ಬಣ್ಣದಲ್ಲಿದೆ ಅಂತ ಹೇಳಿ ಸ್ವಲ್ಪ ಧ್ವನಿಯನ್ನ ಎತ್ತರಿಸಿ ಹೇಳ್ತು. ಎಲ್ಲ ಸುತ್ತಮುತ್ತ ಇರುವಂತಹ ಪ್ರಾಣಿಗಳು ಇವರಿಬ್ಬರ ಕಡೆ ನೋಡೋದಕ್ಕೆ ಶುರು ಮಾಡಿ ಒಂದ್ ರೀತಿನಲ್ಲಿ ಇವಾಗ ಹುಲಿಗೆ ತಾನು ಹೇಳಿದ್ದೇನೆ ತಪ್ಪೇನೋ ಅನ್ನೋ ಹಂಗಾಗೋಯ್ತು. ಆದ್ರೆ ಅದು ಕೂಡ ಪಟ್ಟು ಬಿಟ್ಕೊಳ್ಳಿಲ್ಲ. ಇಲ್ಲ, ಹುಲ್ಲು ಹಸಿರು ಬಣ್ಣದಲ್ಲಿದೆ ಅಂತ ಹುಲಿ, ಇಲ್ಲ ಹುಲ್ಲು ನೀಲಿ ಬಣ್ಣದಲ್ಲಿದೆ ಅಂತ ಹೇಳಿ ಕತ್ತೆ ಎರಡೂ ಕೂಡ ಒಂದು ಹಂತಕ್ಕೆ, ಅದೊಂದು ವಾದ ವಿವಾದದ ಹಂತಕ್ಕೆ ತಲುಪಿಡ್ತು. ಇತ್ಯರ್ಥ ಆಗ್ಲಿಲ್ಲ ಯಾವ ಬಣ್ಣದಲ್ಲಿದೆ ಅಂತ. ಹಾಗಾಗಿ ಕಾಡಿನ ರಾಜ ಸಿಂಹದ ಹತ್ರ ಹೋದ್ವು. ಸಿಂಹದ ರಾಜನ ಹತ್ರ ಹುಲಿ ಏನಾದ್ರೂ ಹೇಳೋಕ್ಕಿಂತ ಮುಂಚೆ ಈ ಕತ್ತೆನೆ, ನೋಡಿ ನೋಡಿ ರಾಜ, ಈ ಹುಲಿ ಎಷ್ಟೆಲ್ಲ ತೊಂದರೆ ಕೊಡ್ತಾ ಇದೆ ನನಗೆ, ನಾನು ಆಗ್ಲಿಂದ ಹೇಳ್ತಾ ಇದ್ದೀನಿ ಹುಲ್ಲು ನೀಲಿ ಬಣ್ಣದಲ್ಲಿದೆ ನೀಲಿ ಬಣ್ಣದಲ್ಲಿದೆ ಅಂತ, ಎಲ್ಲರೂ ಒಪ್ಕೊಂಡಿದ್ದಾರೆ, ಈ ಹುಲಿನೇ ಒಪ್ಕೊಳ್ತಾ ಇಲ್ಲ, ಅವರೂ ಕೂಡ ಹುಲ್ಲು ಹಸಿರು ಬಣ್ಣದಲ್ಲಿದೆ ಅಂತ ಹೇಳಿ ಹೇಳ್ತಾ ಇದೆ ಅಂತ ಅಂತ ಇದೆ. ಅದಕ್ಕೆ ಸಿಂಹ ಶಾಂತವಾಗಿ, ಹೌದು ನೀ ಹೇಳೋದು ಸರಿ, ಹುಲ್ಲು ನೀಲಿ ಬಣ್ಣದಲ್ಲಿದೆ ಅಂತ ಶಾಂತವಾಗಿ ಹೇಳ್ತು. ಇದಕ್ಕಂತೂ ಫುಲ್ಲು ಎಷ್ಟು 800 ವೋಲ್ಟ್ ಅಷ್ಟು ದೊಡ್ಡದಾದಂತಹ ನಗು ಅದ್ರ ಮುಖದ ಮೇಲೆ ಬಂದ್ಬಿಡ್ತು. ಒಂದ್ಸಲ ಹುಲಿ ಕಡೆಗೆ ನೋಡ್ತು, ನೋಡ್ದಾ ನಾನೇ ಗೆದ್ದಿದ್ದು ಅಂತ. ಧನ್ಯವಾದಗಳು ರಾಜ, ನೋಡಿ ಹಂಗಾದ್ರೆ ನೀವಿವಾಗ ಹುಲಿಗೆ ಏನ್ ಮಾಡ್ತೀರಾ ಅಂತ. ಅದಕ್ಕೆ ಸಿಂಹ ಹೇಳ್ತು, ನೋಡು, ಇನ್ನು ಒಂದು ವಾರದವರೆಗೆ ನೀನು ಯಾರ ಜೊತೆಗೂ ಮಾತಾಡೋ ಹಾಗಿಲ್ಲ, ಅಂತ ಹೇಳಿ ಹುಲಿಗೆ ಪನಿಷ್ಮೆಂಟ್ ಕೊಡ್ತು. ಆವಾಗ ಈ ಕತ್ತೆ ನೋಡು ನಾನೇ ಗೆದ್ದಿದ್ದು ಅಂತ ಹೇಳಿ ಹೆಮ್ಮೆಯಿಂದ, ತನ್ನದೊಂದು ಅಹಂಕಾರ ತೃಪ್ತಿ ಆಯ್ತಲ್ಲ, ಆ ಹೆಮ್ಮೆಯಿಂದ ಹೊರಟೋಯ್ತು. ಹುಲಿ ಪಾಪ ಬೇಸರದಿಂದ ಸಿಂಹ ಕೇಳ್ತು, ಅಲ್ಲ ಕಾಡಿನ ರಾಜ, ನಿನಗೂ ಕೂಡ ಗೊತ್ತಿದೆ, ಕಣ್ಣೆದುರಿಗೆ ಕಾಣಿಸ್ತಾ ಇದೆ, ಹುಲ್ ಹಸಿರು ಬಣ್ಣದ್ದಲ್ವಾ ಅಂತಂದಾಗ ನನಗ್ಯಾಕೆ ಪನಿಷ್ಮೆಂಟ್ ಕೊಟ್ಟೆ ಅಂತ ಪ್ರಶ್ನೆ ಕೇಳಿದಾಗ, ನೋಡು ಇದು ಪನಿಷ್ಮೆಂಟ್, ಶಿಕ್ಷೆಯ ಪ್ರಶ್ನೆ ಅಲ್ಲ. ಮೊದಲನೇದಾಗಿ ನೀನು ಅದೇನು ಅಂತ ಹೇಳಿ ಗೊತ್ತಿದ್ದು ಅದ್ರ ಜೊತೆಗೆ ವಾದ ಮಾಡಕ್ ಹೋಗಿದ್ಯಾ, ಅದಕ್ಕೋಸ್ಕರ ನಾನು ನಿನಗೆ ಶಿಕ್ಷೆಯನ್ನ ಕೊಟ್ಟಿದ್ದು. ಯಾವತ್ತು ನಮ್ಮದೊಂದು ಲೆವೆಲ್ ಅಂತ ಹೇಳಿರತ್ತೆ, ನಮ್ಮದೊಂದು ಮಟ್ಟ ಅಂತ ಹೇಳಿರತ್ತೆ, ಅದನ್ನ ಇಳಿಸ್ಕೊಳಕ್ ಹೋಗ್ಬಾರ್ದು ನಮ್ಮನ್ನ ನಾವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ. ಅವ್ರು ಯಾವಾಗ್ಲೂ ಕಾಯ್ತಿರ್ತಾರೆ ನಮ್ಮನ್ನ ಅವ್ರ ಮಕ್ಕಳ ಮಟ್ಟಕ್ಕೆ ಇಳಿಸ್ಕೊಳ್ಬೇಕು ಅಂತ. ಆ ಥರದ ಕೆಲಸಕ್ಕೆ ಹೋಗ್ಬಾರ್ದು. ಆ ತಪ್ಪಿಗೆ ನಾನು ನಿನಗೆ ಶಿಕ್ಷೆಯನ್ನ ಕೊಟ್ಟಿದ್ದು, ಒಂದ್ ವಾರ ಮೌನವಾಗಿರ್ಬೇಕು ಅಂತ ಹೇಳಿ. ನಾನು ಅವಾಗ ಯೋಚನೆ ಮಾಡ್ತಾ ಇದ್ದೆ, ನಿಜವಾದ ಜ್ಞಾನ ಅಂತ ಹೇಳಿದ್ರೆ ಏನು, ಕಾಮನ್ ಸೆನ್ಸ್ ಅಂತ ಹೇಳಿದ್ರೆ ಎಷ್ಟು ಸುಲಭ ಅಲ್ವಾ? ಯಾವುದನ್ನ ಯಾವಾಗ ಹಿಡಿಬೇಕು, ಯಾವಾಗ ಬಿಡಬೇಕು ಅನ್ನುವಂತಹ ಕಲೆ ಗೊತ್ತಿರಬೇಕು. ಯಾವ ವಾದ ನಿಜವಾಗ್ಲೂ ಅದೊಂದು ಸಂಭಾಷಣೆ ಆಗತ್ತೆ ಅಂತ ಗೊತ್ತಿರುತ್ತೋ ಅಲ್ಲಿ ಮಾತ್ರ ಇರಬೇಕು. ಯಾವಾಗ ಇಲ್ಲಿಂದ ಎದ್ದು ಹೋಗ್ಬೇಕು ಅಂತ ಹೇಳನ್ಸುತ್ತೋ, ಯಾರು ಏನು ಬೇಕಾದ್ರೂ ಅನ್ಕೊಳ್ಳಿ, ಎದ್ದು ಹೊರಟ್ಬಿಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಅವ್ರ ಜೊತೆ ವಾದ ಮಾಡ್ತಾ ಕೂತ್ರೆ ಅವ್ರ ಕೈಯಲ್ಲಿ ಕೆಸರು ಹಿಡ್ಕೊಂಡು ಕೂತಿರ್ತಾರೆ, ಕೆಸರನ್ನೇ ನಮಗ್ ಕೊಡಕ್ ಶುರು ಮಾಡ್ತಾರೆ ಅಲ್ವಾ? ಹಾಗೇನೆ ನಮ್ಮದು ತುಂಬಾ ಅಮೂಲ್ಯವಾದಂತಹ ಸಮಯ, ಆ ಅಮೂಲ್ಯವಾದಂತಹ ಸಮಯವನ್ನ ಕಳ್ಕೊಂಡ್ಬಿಟ್ರೆ ಮತ್ತೆ ವಾಪಸ್ ಬರಲ್ಲ. ಅಯ್ಯೋ ನಾನು ವಾದ ಮಾಡಿ ಒಂದ್ ತಾಸು ಕಳೆದ್ಬಿಟ್ನಲ್ಲ ಅಂತ ಹೇಳಿ ರಿಗ್ರೆಟ್, ಪಶ್ಚಾತ್ತಾಪ ಪಡೋದಕ್ಕಿಂತ ಅಂಥ ವಾದಗಳಿಂದ ಸುಮ್ಮನೆ ಇದ್ರೆ ಆಗತ್ತಲ್ವಾ ಅಂತನೂ ಕೂಡ ಅನ್ನಿಸ್ತು. ಆಮೇಲೆ ಕೆಲವೊಂದ್ಸಲ ಯಾವಾಗ್ಲೂ ತಪ್ಪಿರೋರ್ಗೇನೆ ಶಿಕ್ಷೆ ಆಗಲ್ಲ, ಸರಿ ಇರೋರ್ಗು ಶಿಕ್ಷೆ ಆಗತ್ತೆ ಅನ್ನೋದಕ್ಕೆ ಹುಲಿ ಸಾಕ್ಷಿ. ಹಾಗಂತ ನಾವು ಸರಿಯಾಗಿದ್ದೀವಿ ಅಂತ ಹೇಳಿ ಇನ್ನೊಬ್ರಿಗೆ ಅದನ್ನ ಸಾಬೀತ್ ಮಾಡುವಂತಹ ಅಗತ್ಯ ಇಲ್ಲ. ಯಾಕೆ ಅಂದ್ರೆ ಅವ್ರು ಅದನ್ನ ಕೇಳೋ ಹಂತದಲ್ಲೇ ಇರಲ್ಲ. ಈಗ ನೋಡಿ, ಯಾರೋ ನಮ್ಮನ್ನ ಇವಳು ತುಂಬಾ ಇಮೋಷನಲ್, ಇವಳು ತುಂಬಾ ಸ್ಟ್ರಾಂಗು, ಇವಳು ತುಂಬಾ ಡೇರ್ ಅಂಡ್ ಡೆವಿಲು, ಇವಳು ತುಂಬಾ ಸಾಫ್ಟು, ಇವಳು ಹೀಗೆ, ಇವನು ಹೀಗೆ, ಅವ್ರು ಹೀಗೆ ಅಂತ ಹೇಳಿ ಅವ್ರ ತಲೆನಲ್ಲೊಂದು ಅಂಟು ಹಾಕೊಂಡ್ಬಿಟ್ಟಿರ್ತಾರೆ. ನಮ್ಮ ಸ್ವಭಾವವನ್ನ ಅವರ ಕನ್ನಡಕಕ್ಕೊಂದು ಅಂಟು ಹಾಕೊಂಡ್ಬಿಟ್ಟಿರ್ತಾರೆ. ನಾವು ಅದನ್ನ ಏನೇ ನಮ್ಮನ್ನ ನಾವು ಬದಲಾವಣೆ ಮಾಡ್ಕೊಂಡು ತೋರ್ಸಿದ್ರು ಇಲ್ಲ, ಏನೋ ಒಂದ್ ಮಾತು ಹೇಳಿದ್ರೆ, ಏನೋ ಒಂದ್ ಪದ ಹೇಳಿದ್ರೆ, ಅಯ್ಯೋ ಇದೊಂದಕ್ಕೇನೆ ನೀನ್ ಗಂಭೀರವಾಗಿ ತಗೊಂಡ್ಬಿಡ್ತೀಯಾ ಅಂತ ಹೇಳಿ ನಮ್ ಬಗ್ಗೆ ನಮ್ಮಲ್ಲೇನೆ ಸಂಶಯ ಮೂಡಿಸ್ಬಿಡ್ತಾರೆ ಸರಿ ಇದ್ರೂನು. ಹಾಗಾಗಿ ಈ ಥರದ ವಾದಗಳಿಂದ ಸ್ವಲ್ಪ ದೂರ ಇದ್ರೇನೆ ಉತ್ತಮ. ಕಡೆಯದು ನಾನ್ ಅನ್ಕೊಂಡಿದ್ದೇನು ಅಂತ ಹೇಳಿದ್ರೆ, ಮೊದಲಿಗೇನೆ ಗೊತ್ತಾಗೋಗ್ಬಿಡತ್ತೆ. ಆ ಮೊದಲ ವಾಕ್ಯ ಇರುತ್ತಲ್ಲ ವಾದದ್ದು, ಅದ್ರೊಳಗೇನೆ ಗೊತ್ತಾಗತ್ತೆ ಇದು ಇವರ ಅಹಂಕಾರವನ್ನ ತೃಪ್ತಿಪಡಿಸೋದಕ್ಕಿರುವಂತಹ ವಾದನ ಅಥವಾ ಒಂದ್ ಸಂಬಂಧವನ್ನ ಬಂಧವಾಗಿ ಬೆಸುಗೆ ಹಾಕೋದಕ್ಕಿರುವಂತಹ ಮಾತುಕತೆನಾ ಅಂತ ಹೇಳಿ. ಹಾಗಾಗಿ ಅದನ್ನ ಅರ್ಥ ಮಾಡ್ಕೊಂಡು ಮೌನವಾಗಿ ಎದ್ದು ಬಂದ್ಬಿಟ್ರೆ, ಅದಕ್ಕೆ ಅಲ್ವಾ ನಮ್ಮ ಗಾದೆಗಳು ಹೇಳುವಂಥದ್ದು, ಮಾತು ಬೆಳ್ಳಿ ಮೌನ ಬಂಗಾರ ಅಂತ. ಬಂಗಾರಕ್ಕೆ ಯಾವಾಗಲೂ ಬೆಲೆ, ಮೌನ ಅನ್ನುವಂಥದ್ದು ನಿಜವಾಗ್ಲೂ ಅದೊಂದು ದೊಡ್ಡ ಶಕ್ತಿ. ಅದು ಈ ಥರದ ವಾದ ವಿವಾದದ ಸಂದರ್ಭದಲ್ಲಿ ಯಾಕೋ ಮನುಷ್ಯ ಇವಾಗ ಈ ಥರದ ವಾದಗಳಿಗೆ ವಿವಾದಗಳಿಗೆ ಒಂಥರ ಯಾವಾಗಲೂ ಕಾಲ್ ಕೆರೆದು ಜಗಳಕ್ಕೆ ಬರೋದಕ್ಕೆ ಅಂತ ಹೇಳಿ ಕಾಯ್ತಾ ಇರೋ ಸಂದರ್ಭದಲ್ಲಿ, ಕತ್ತೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಸಿಂಹದಂತಹ ಒಂದು ಕಾಮನ್ ಸೆನ್ಸ್, ಸಣ್ಣ ಬುದ್ಧಿವಂತಿಕೆ ಎಷ್ಟು ಮುಖ್ಯ ಅಂತ ಹೇಳನ್ನಿಸ್ತು. ಅದಕ್ಕೆ ನಿಮ್ಮ ಜೊತೆಗೆ ಹಂಚ್ಕೊಂಡೆ. ಧನ್ಯವಾದಗಳು. ನಿಮ್ಮ ವಾರಾಂತ್ಯ ಸುಖವಾಗಿರ್ಲಿ, ಖುಷಿಯಾಗಿರ್ಲಿ ಅಂತ ಹೇಳಿ ಮನಸ್ಪೂರ್ವಕವಾಗಿ ಹಾರೈಸ್ತೀನಿ.